ಪಾಪ ಭವ್ಯನಂತೂ ನೋಡೋಕ್ಕಾಗಲ್ಲ, ಮಕ ಹಿಂಗಾಗೈತೆ. ಭವ್ಯ ಬಾ ಭವ್ಯ, ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲಿಗೆ ಹೋಗೋಣಕ್ಕ, ಬೇಜಾರು. ಯಾರಿರ್ತಾರತ್ತ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಅವಳು ನಮ್ಮತ್ತೆ ಬಂದು ಸಾರಿ ಕೇಳಬೇಕು ಅಂತೇಳಿ ಹೇಳಿದ್ಲಲ್ಲ, ಅದಕ್ಕೆ ಹೋಗೋಣ ಅಂತೇಳಿ ಅವಳ ಹತ್ರ ಹೋಗ್ತಾ ಇದ್ದೀನಿ. ಏನು ಮಾಡೋಣ, ಹೋಗ್ಲಿಲ್ಲ ಅಂದರೆ ದಾರಿ ಇಲ್ಲಲ್ಲಕ್ಕ, ಅದಕ್ಕೆ ಹೋಗಿ ಸಂಗೀತ ಅತ್ತೆ ಹತ್ರ ಸಾರಿ ಕೇಳೋಣ ಅಂತ ಇದ್ದೀನಮ್ಮ. ಇನ್ನೇನು ಮಾಡೋಣ, ಅವಳು ಇವಾಗ ಮೇಲೆ ಇದ್ದಾಳಲ್ಲ, ಹೋಗಿ ನಾವು ಸಾರಿ ಕೇಳಲೇಬೇಕು. ಇವಾಗ ನಾವು ಮಾಡಿರೋದು ತಪ್ಪು ತಪ್ಪೇನೆ, ಏನೇ ಅಂದ್ರೂ ನಾವು ತಪ್ಪು ಮಾಡೀವಿ. ಅದಕ್ಕೆ ಹೋಗ್ತೀನಿ ಕಣಕ್ಕ, ಅವ್ರ ಮಂತಕ್ಕೆ ಹೋಗ್ತೀನಿ. ನಿನಗೇನು ಬುದ್ಧಿ ಐತೆ ಅಂಬನ ಇಲ್ಲ ಅಂಬನ, ಏನಕ್ಕೆ ಹೋಗ್ತೀಯ? ಹೋಗ್ಬೇಡ, ಸುಮ್ಮನಿರು. ಹೋಗ್ಬೇಡ ನೀನು, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇರೋದು ಕಲಿ. ಯಾಕೆ ಹೋಗ್ತೀಯ? ಇವಾಗ ಏನಾದರೂ ಹೋದರೆ ನಿಮ್ಮನ್ನು ಎಷ್ಟು ಸದ್ರ ತಗೊಂತಾರೆ ಗೊತ್ತೇ? ನೀನೇನಾನ ಹೋಗಿ ಇವಾಗ ಹೆಂಗೆ ಬೈಕ್ ಬಂದಂಗೆ ಮಾತಾಡ್ತಾಳೆ. ಸಂಗೀತ ಮೊದಲೇ ನನ್ನ ಸಮಕ್ಕೆ ಯಾರೂ ಇಲ್ಲ ಅಂತಾಳೆ. ಅಂತಂದ್ರೆ ನೀನು ಅವಳ ಹತ್ರ ಏನಾದರೂ ಹೋಗ್ಬಿಟ್ರೆ ಸುತ್ತಾರ್ಕೊಂಡು ಹೆಂಗೆ ಮಾತಾಡ್ತಾಳೆ ಗೊತ್ತೇ? ಹೋಗ್ಬೇಡ, ಸುಮ್ಮನಿರು. ಮತ್ತೆ ಎಲ್ಲಿರಾನ ಮನೆಯಾಗಿರ್ಬೇಡ ಅಂತೇಳಿ ಬಾಯಿಗೆ ಬಂದಂಗೆ ಬೈತಾರೆ. ಅದಕ್ಕೇನೆ ಸುಮ್ಮನೆ ಹೋಗೋಣ ಅಂತ. ಮನೆಯಾಗಿರ್ಬೇಡ ಇರಬೇಡ ಅಂದ್ರೂ ಅನ್ನಿಸ್ಕೊಂಡು ಹೆಂಗಿರೋಕ್ಕಾಗುತ್ತಕ್ಕ? ಅದಕ್ಕೆ ಅತ್ತ ಚೇತು ಹೇಳಿದಾನೆ, ಹೋಗಿ ನಮ್ಮ ಸಂಗೀತ ದೊಡ್ಡಮ್ಮನ ಒಪ್ಪಿದ್ರೆ ಮಾತ್ರ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ, ನೀನು ಮಾಡಿರೋ ಕೆಲಸ ನೀನು ತಪ್ಪು ಮಾಡಿರೋದನ್ನ ಒಪ್ಕೋಬೇಕು ಅಂತ ಹೇಳ್ತಾ ಇದ್ದಾನೆ. ನಾನು ಸುಳ್ಳು ಹೇಳಿದ್ನಂತೆ, ಎಲ್ಲ ನಾನು ಹೇಳಿರೋದೆಲ್ಲ ಸುಳ್ಳು ಅಂತ ಒಪ್ಕೋಬೇಕಂತೆ. ಅದೆಂಗೆ ಒಪ್ಕೊಂತಾರೆ? ಅಲ್ಲ, ಅವಳು ಅಷ್ಟೊಂದು ಜನನೆದುರಿಗೆ ಎಂಗೇಜ್ಮೆಂಟಿಗೆ ಬಂದಾಗ ಎಲ್ಲಾರನ್ನೂ ಮಾತಾಡಿಸಿ ನೀನು ಮಾತಾಡ್ಸಿಲ್ಲ ಅಂದಮೇಲೆ ನಿನಗೆ ಎಷ್ಟು ಬೇಜಾರಾಗಣ? ಹಾಂ, ಅದನ್ನ ಹೇಳಲ್ವಾ? ಹಾಂ, ಅದನ್ನ ಹೇಳಲ್ವಲ್ಲ? ಎಷ್ಟು ಇದನ್ನು ಮಾಡ್ತಾರಲ್ಲ ಇವರು. ಹಾಂ, ಏ ನೀನು ಇವಾಗ ಏನು ಹೋಗಿ ನೀನೆಲ್ಲ ನಾನು ತಪ್ಪು ಅಂತೇಳಿ ಎಲ್ಲ ಒಪ್ಕೊಂಡಿದೀಯ ಅಂದರೆ ಅಷ್ಟೇನೆ. ತಪ್ಪಾಯಿತು ಅಂತೇಳಿ ನೀನೆಲ್ಲ ಒಪ್ಕೊಂಡಿದೀಯ ಅಂದ್ರೆ ನಿನ್ನ ಕಾಲು ಕಸಕ್ಕಿನ್ನ ಕಡಿಯಕ್ಕೆ ಕಾಣ್ತಾರೆ. ಸುಮ್ಮನೆ ಬಾಯಿಲಿ. ಬಾ ಬಾಯಿಲಿ, ಸುಮ್ಮನೆ ನಮ್ಮ ಮನೆಯಾಗೆ ಇರು ಬಾಯಿಲಿ ಒಂದೆರಡು ದಿನ. ಆಮೇಲೆ ಬೇಕಾದರೆ ಹೋಗಿವಂತೆ. ಅಕ್ಕ, ಅದು ನಾನೇ ಹುಟ್ಟಿಸ್ಕೊಂಡು ಹೇಳಿದ ಕಣಕ್ಕ, ಇವರೇ ಹೇಳ್ಕೊಟ್ಟಿದ್ದು. ಆದರೆ ಇವಾಗ ನಾನು ಹೆಂಗೆ ಸತ್ಯ ಒಪ್ಕೆಮನ ಇಷ್ಟೊಂದೆಲ್ಲ ಮಾತಾಡಿ ಅಂತೇಳಿ ಸುಮ್ಮನಿದ್ದೀನಿ. ಇವ್ರು ಹೇಳ್ಕೊಟ್ಟಿದ್ಕೆ ಹಂಗೆ ಹೇಳಿದ್ದು. ಪಾಪ ಕರೀತು ಅವತ್ತೆ. ಕರೀತು ಕಣಕ್ಕ, ಸುಮ್ಮನೆ ಇವತ್ತು ಅನ್ಯಾಯ ಆಡಬಾರ್ದು, ಸುಮ್ಮನೆ ಕರೀತು. ಕರೆದು ಇವತ್ತು ಕರೆದಿಲ್ಲ ಅಂತ ಹೇಳ್ಬಾರ್ದು, ಕರೀತು ಕಣಕ್ಕ, ಕರೀತು ಅವತ್ತೆ. ಏ ಇವಾಗ ನೀನು ಅದನ್ನು ನೀನಾಗಿ ನೀನು ಒಪ್ಕೊಂಡ್ರೆ ನಿನ್ನ ಎಷ್ಟು ಸದ್ರ ತಗೊಂತಾರೆ. ಬೇಡ, ಅದನ್ನು ಒಪ್ಕೋಬೇಡ ನೋಡು. ಹೇಳ್ಕೊಟ್ಟಿರ್ಲೇಳು. ಈಗ ಅವ್ರ ಮ್ಯಾಗ್ಳಿಗೆ ಸಿಟ್ಟಿಗೆ ಏನಾದರೂ ಒಂದು ಹೇಳ್ಕೊಟ್ಟಿರ್ತಾರೆ, ಏನೋ ಬಿಡತ್ತ ಏನೋ ಹೇಳ್ಕೊಟ್ಟವ್ರೆ ಅಂತ ಅನ್ಕ ಸುಮ್ಮನೆ ಆಗು. ಅದನ್ನೇ ನೀನು ತಲೆಯ ಕಿಕ್ಕೆ ಬೇಡ ನೋಡಿ, ಹೇಳಿರ್ತೀನಿ. ಅದನ್ನೇ ತಲೆಯ ಕಿಕ್ಕೊಂಡ್ರೆ ನೀನು ಇವಾಗ ಇವ್ರ ಹತ್ರ ಚೀಪ್ ಆಗಿಬಿಡ್ತೀಯ. ಹೇಳ್ಕೊಟ್ಟಿಲ್ಲ ಅಂತಲೇ ಹೇಳ್ಬೇಕು. ಅವ್ರು ಹೇಳ್ಕೊಟ್ಟವ್ರೆ ಅಂತ ಹೇಳಿದ್ರೆ ನೀನು ಇವ್ರ ಎದುರಿಗೆಲ್ಲನ ಚೀಪ್ ಆಗ್ತೀಯ, ಮತ್ತು ನಿನ್ನ ಸದ್ರ ತಗೊಂತಾರೆ. ಅದಕ್ಕಾಗಿ ನಾನು ಹೇಳೋದ ಕೇಳು. ಏನೇ ಅಂದ್ರೂ ಅದನ್ನ ನೀನು ಒಪ್ಕೊಂಬಕ್ಕೆ ಹೋಗ್ಬೇಡ, ಒಪ್ಕೊಂಡ್ರೆ ನಿಂದೆ ತಪ್ಪಾಗುತ್ತೆ. ಯಾರನ್ನಾದ್ರೂ ನಲ್ಲರ್ನ ಕಲೆ ಹಾಕಿದ್ರೆ ಅವಾಗ ನಿನ್ನೆ ಉಗುಳ್ತಾರೆ. ಬೇಡ, ಒಪ್ಕೊಂಬಕ್ಕೆ ಹೋಗ್ಬೇಡ, ನಾನು ಒಪ್ಕೊಂಬಲ್ಲ ಅಂತ ಅನ್ನು. ಹ್ಞೂ, ಇವಾಗ ಏನು ಏನು ಅಂತಾರೆ ಅವ್ರು ಅವಾಗ? ನೀನು ಮಾತಾಡ್ಸಿಲ್ಲ ಕಣತ್ತೆ, ನನ್ನ ಫೋಟೋ ಹೊಡೆಸ್ಕೊಂಬ ಕರ್ದೇ ಇಲ್ಲ, ಅಷ್ಟೊಂದು ಜನ ನಿಮ್ಮ ಅಕ್ಕ ತಂಗಿಯರ್ನೆಲ್ಲ ಕರಿತೀಯ ಅಂತ ಹೇಳಿ ಒಂದು ಮಾತು ಹಂಗೆ ಅಂದ್ಬಿಡು. ಹಾಂ, ಅವಾಗ ನೋಡು ಅವ್ರಿಗೆ ಸರಿಯಾಗಿ ಗೊತ್ತಾಗುತ್ತೆ. ಒಪ್ಕೊಂಬಕ್ಕೆ ಹೋಗ್ಬೇಡ ಭವ್ಯ, ನೀನು ಏನೂ ಒಪ್ಕೊಂಬಕ್ಕೆ ಹೋದರೆ ಇಲ್ಲಿ ನೋಡಿಲಿ, ಸುಮ್ಮನೆ ನಿನ್ನ ಎಲ್ಲರೂ ಉಗುಳ್ತಾರೆ, ನಿನಗೇನು ಬದುಕಿಲ್ವೇನಮ್ಮ ಮಾಡೋಕ್ಕೆ, ಇಂಥವೇ ಮಾಡೋದು, ಹಾಂ, ಅಣ್ತಮ್ಮಳ ಮಧ್ಯೆ ಇಂಥವೇ ಜಗಳ ತಂದಿಕ್ಕದ್ ನೀನು ಅಂತೇಳಿ ಎಲ್ಲರೂ ನಿನ್ನೆ ಬೈಯೋದು. ನೀನು ಅರ್ಥ ಮಾಡ್ಕ್ಯ. ಹ್ಞೂ, ಅಂಥದ್ಕೆಲ್ಲ ಏನ್ಕೂನು ತಲೆನೇ ಕೇಳಿಸ್ಕೊಂಬಕ್ಕೆ ಹೋಗ್ಬೇಡ. ನೀನಾಯ್ತು ನಿನ್ನ ಕೆಲಸ ಆಯಿತು ನೋಡ್ಕೊಂಡು ಸುಮ್ಮನೆ ಇರೋದು ಕಲಿ. ಹ್ಞೂ, ಯಾಕೆ ಸುಮ್ಮನೆ ಇವಾಗ ಅವಳ ಹತ್ರ ಹೋಗ್ಬೇಡ. ಸಂಗೀತನ ಹತ್ರ ಹೋದರೆ ನಿನ್ನೇನಿಲ್ಲೋಡು, ಮನೆ ಕೆಲಸದವ್ರಿಗಿನ್ನ ಕಡಿಯಾಗಿ ಈ ಕೆಮ್ತಾಳೆ ಸೊಸೆನ. ಇವಾಗ ಬಂದಿರೋ ಅಂಥ ಸೊಸೆನ ರಾಣಿ ಮಾಡ್ತಾಳೆ, ನೀನು ಮನೆ ಕೆಲಸದವಳ ಥರ ಇಕ್ಕೆಂಬ್ತಾಳೆ. ಅವ್ನು ಹೋದ್ರೆ ಆ ಮನೆಯಾಗೆ ನಮ್ಮ ಮನೆಯಾಗೆ ಇರ್ಲೇಳು ಅಂತಾಳೆ ಬೇಕಾರೆ. ಹ್ಞೂ, ಅದಕ್ಕೆ ಮತ್ತೆ ನಿಮ್ಮ ಅವ್ರ ಮನೆಯಾಗ ಇಕ್ಕೊಂಡಿರೋದು ನಿನ್ನ ಗಂಡನ್ನ. ಹ್ಞೂ, ಅವಳು ಬತ್ತಾಳೆ ಮನೆ ಕೆಲಸದವ್ರ ಥರ ಇಕ್ಕೋಬೋದು ಅಂತ. ಬೇಡ, ಹೋಗ್ಬೇಡ, ಮನೆ ಕೆಲಸದವ್ರಿಗಿನ್ನ ಕಡಿ ಆಗ್ತೀಯ ನೀನು. ಮನೆ ಕೆಲಸದವ್ರಿಗಿನ್ನೂ ಬಿಟ್ಟು ಹೋಗ್ತಾರೆ ಬಿಡು ಇವರು. ತಿರ್ಗಿ ಏನಾನ ಅಂದರೆ ಸಂಬಳ ಕೊಡ್ತೀವಿ, ಮತ್ತು ಬಿಟ್ಟು ಹೋದ್ರೆ ಇಲ್ಲ ಸವಾಸ ನಾವೇ ಕೆಲಸ ಮಾಡ್ಕೋಬೇಕು ಅಂತ ಮನೆ ಕೆಲಸದವ್ರಿಗಿನ್ನ ಮರ್ಯಾದೆ ಕೊಡ್ತಾರೆ. ನೀನೀಗಂತೂ ಬಿಡು, ಇವಾಗ ಏನಾನ ಹೋಗ್ಬಿಟ್ಟೆ ಅಂದರೆ ಬಿಡು, ಏನಂದ್ರು ಅನ್ನಿಸ್ಕೊಂಡಿರ್ತಾಳೆ ಇವಳು, ಏನಂದ್ರು ಅನ್ನಿಸ್ಕೊಂತಾಳೆ ಅಂತೇಳಿ ನಿನಗಿನ್ನೂ ಮರ್ಯಾದೆನೇ ಕೊಡಲ್ಲ. ಹ್ಞೂ, ಹಂಗೆ ಮಾಡ್ಬಿಡ್ತಾರೆ. ಬೇಡ ಅಂತ ಕೆಲಸ ಮಾತ್ರ ಮಾಡ್ಕೊಬೇಡ ನೀನು. ಅಲ್ಲ, ಮತ್ತೆ ಏನು ಮಾಡೋಣ ಇವಾಗ? ನನಗೆ ಈ ಮನೆಯಾಗ ಇರಕ್ಕೆ ಬಿಡ್ತಿಲ್ಲ ಅವರು. ಹ್ಞೂ, ನೀನಾದರೂ ಹೇಳ್ತೀಯಾ ಅಕ್ಕ? ನೀನಾದರೂ ಹೇಳ್ಬಿಡ್ತೀಯಾ? ನಮ್ಮ ಅತ್ತೆ ಹೇಳಿದ್ರೆ ಕೇಳಲ್ಲ. ನನ್ನ ಇರಬೇಡ ಹೋಗು, ಇರಬೇಡ ಹೋಗು ಅಂತೇಳಿ ಬ್ಯಾಗ್ ತೆಗ್ದು ಹೊರಕ್ಕೆಸ್ತು ಅಲ್ಲಿಕ್ಕೆ ಅದೇ ಬಂದಿದ್ದೀನಿ. ಹ್ಞೂ, ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬ್ಯಾಗ್ ತೆಗ್ದಂಗೆ ಹೊರಕ್ಕೆಸ್ರು ನನಗೆ ಇವಾಗ ಎಷ್ಟು ಮರ್ಯಾದೆ ಹೋದಂಗೆ ಆಗುತ್ತೆ ಗೊತ್ತೇ? ಅಲ್ಲಿ ಇಕ್ಕಿ ಅದೇ ಬಂದೆ. ಇವಾಗ ಏನು ಮಾಡೋಣಪ್ಪ? ಹೋಗೋಣ, ಸಂಗೀತ ಅತ್ತೆ ಹತ್ರ ಮಾತಾಡೋಣ ಅಂತೇಳಿ ಅದಕ್ಕೆ ಇವಾಗ ಹೋಗ್ತಾ ಇದ್ದೆ. ಬೇಡ, ಹೋಗ್ಬೇಡ. ಹ್ಞೂ, ಬಾಯಿಲಿ ನಮ್ಮ ಮನೆಯಾಗನೇ ಸ್ವಲ್ಪ ದಿನ ಇರು. ಇವಾಗ ಹೋಗ್ಬಿಟ್ರೆ ನಿನ್ನ ಅಷ್ಟಿಷ್ಟು ಸದ್ರ ತಗೊಂಬಲ್ಲ. ಹ್ಞೂ, ಹೋಗ್ಬೇಡ. ನಾನು ಅದಕ್ಕೆ ನೋಡು ಹೋಗ್ಲಿಲ್ಲ. ಏನೇ ಕಷ್ಟ ಬರಲಿ ಹೇಳು ಅಂತೇಳಿ ನೋಡು, ನನ್ನ ಕಿವಿ ವಾಲೆ ಇದ್ವು, ಕಿವಿ ವಾಲೆ ಸಮೇತ ಮಾರಿದ್ದೀನಿ. ಹ್ಞೂ, ನೋಡು, ಮೂಗ್ನ ತಂದ್ಬಿಟ್ಟು ಎಲ್ಲ ಮಾರಿದ್ದೀನಿ ನಾನು. ಇನ್ನು ಇದ್ದಿದ್ದೆ ಏನು ಇಕ್ಕೊಂಡಿಲ್ಲ. ಹಂಗಾದ್ರೂ ಜೀವನ ಮಾಡ್ತಾ ಇದ್ದೆ. ನನ್ನ ಗಂಡ ಬಾಡಿಗೆ ಕಟ್ಟಕ್ಕೆ ದುಡ್ಡು ಕೊಡ್ತಿಲ್ಲ. ಬಾಡಿಗೆ ಕಟ್ಟಕ್ಕೆ ದುಡ್ಡು ಕೊಡಲಿಲ್ಲ ಅಂದ್ರೆ ಪರವಾಗಿಲ್ಲ, ತಾಳಿನ ಆಗ್ಲೇ ಮಾರ್ತೀನಿ ನಾನು. ಅವಳ ಮನೆ ಭೂಮಿ ಮನೆ ಬಾಗ್ಲಿ, ನಿಮ್ಮ ಅಕ್ಕನ ಮನೆ ಬಾಗ್ಲಿ ನಾನು ಸುತ್ತಾರ್ಕೊಂಡು ಹೋಗಲ್ಲ ಅಂತೇಳಿ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಹಿಂಗೇನೆ ಇಲ್ಲ ನೋಡು, ಮೂಗ್ನ ತಂದ್ಬಿಟ್ಟು ಇದ್ದಿದ್ದೆಲ್ಲ ಮಾರಿ ಬಾಡಿಗೆ ಕಟ್ತಾ ಇದ್ದೀನಿ ನಾನು. ಹ್ಞೂ, ಇಲ್ಲಿ ನೋಡಿಲಿ, ನಮ್ಮದು ತಾಳಿ ಸಮೇತ ಮಾರ್ತೀನಿ. ಹ್ಞೂ, ತಾಳಿ ಸಮೇತ ಮಾರಿ ತಿಂಗಳು ಬಾಡಿಗೆ ಕಟ್ತೀನಿ ಅಂತಲೇ ಹೇಳಿರೋದು. ರಾಮು ಕೊಡ್ತಿಲ್ಲ. ನಮ್ಮ ಪಾಳಿಗೆ ಅವ್ನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, 1 ರೂಪಾಯಿ ಬಾಡಿಗೆ ಕೊಡ್ತಿಲ್ಲ, ಏನಿಲ್ಲ. ನಾನು ಹಿಂಗೇನೆ ಇಷ್ಟು ದಿವಸ ನನ್ನ ಕಿವಿ ಒಲೆ ಇದ್ವು, ದಿನ ಒಂದು ಗೊಟ್ಟ ಮಾರ್ತಿದ್ದೆ, ಒಂದು ಓಲೆ ಮಾರಿದೆ, ಒಂದು ಜುಮ್ಕೆ ಮಾರಿದೆ. ಹಿಂಗೆ ಮಾರಿ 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 ದಿನ ಒಂದೊಂದು ಮಾರಿ ತಿಂಗ್ಳಿಗೆ ಒಂದೊಂದು ಮಾರಿ ಜೀವನ ಮಾಡ್ತಾಯಿದ್ದೀನಿ. ಏನು ಮಾಡೋಣ? ಹ್ಞೂ, ಮತ್ತೆ ಹ್ಞೂ, ಸಾಲನಾಗಲಿ ಮಾಡಿ ತುಪ್ಪ ತಿನ್ನುವಮ್ಮಂಗೆ ಏನಾದರೂ ಬಂದರೂ ಅನ್ಭವಿಸ್ಕೊಂಡು ಹೋಗ್ಬೇಕು. ಹ್ಞೂ, ಬಂದಿದ್ದೆಲ್ಲ ಬರಲಿ ಅಷ್ಟೇನು. ಹ್ಞೂ, ಏನು ಬಂದ್ರೂ ಅನ್ಭವಿಸ್ಕೊಂಡು ಹೋಗ್ಬೇಕು. ಅದನ್ನೇ ಒಂದು ಮನಸ್ನಾಗ ಇಕ್ಕೊಂಡು ತಲೆ ಕೆಡಿಸ್ಕೊಂಡ್ರೆ ಆಗಲ್ಲ. ಹ್ಞೂ, ಅದಕ್ಕಾಗಿನ ನೋಡಿಲ್ಲ, ಯಾವತ್ತಾಗಲಿ ಬಂದಿದ್ದೆಲ್ಲ ಬರಲಿ, ಅದನ್ನ ಅನ್ಭವಿಸ್ಕೊಂಡು ಹೋಗ್ತಿರ್ಬೇಕು ಅಷ್ಟೇನು. ಹ್ಞೂ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಅಲ್ಲ, ನೀನು ಇವಾಗ ಹೋದ್ರೆ ಅವ್ರು ನಿನ್ನ ಎಷ್ಟು ಸದ್ರ ತಗೊಂತಾರೆ. ಲೇಪ್ ಹೇಳ್ತಾರೆ, ಸರಿ ಹೋಗ್ಬೇಡ, ಆ ಸಂಗೀತನ ಮಾತ್ರ ತಗ್ಗಿ ಮಾತಾಡಿಸ್ಬೇಡ, ಬೇಡ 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 ಬೇಡ. ನಿನ್ನ ಕೀಳಾಗಿ ನೋಡ್ತಾರೆ ಭವ್ಯ. ಸರಿ ಆಯ್ತು ಹೇಳಿ, ಇನ್ನೊಂದೆರಡು ದಿವಸ ನಿಮ್ಮ ಮನೆಯಾಗೆ ಇರ್ತೀನಕ್ಕ. ನಿಮ್ಮ ಮನೆಯಾಗೆ ಒಂದೆರಡು ದಿವಸ ಇದ್ದು ಆಮೇಲೆ ಬೇಕಾದರೆ ಬೇರೆ ಮನೆ ಮಾಡ್ಕೊಂಡು ಇರ್ತೀನಿ. ಏನು ಮಾಡೋಣ ಇವಾಗ? ಅವ್ರ ಹತ್ರ ಹೋಗಿ ಕ್ಷಮೆ ಕೇಳೋಕ್ಕೂ ಆಗ್ತಾಯಿಲ್ಲ ನನಗೆ. ಕ್ಷಮೆ ಕೇಳಿದರೆ ಅವ್ರು ಏನು ಅನ್ಕೊಂತಾರೋ ಏನೋ ಅಮ್ಮಂಗಾಗುತ್ತೆ. ನನಗೊಂಥರ ಬೆಲೆನೇ ಕೊಡಲ್ಲ ಹೇಳ ಅವ್ರು. ಅಂದರೆ ಹೋಗಿ ಕ್ಷಮೆ ಕೇಳಿದೀವಿ ಅಂತಂದರೆ ನಮ್ಗೊಂಥರ ಹೆಂಗೆ ಮಾತಾಡ್ತಾರೆ. ಇವಾಗ ಸೊಸೆ ಎದ್ರಿಗೆ ಬೇರೆ, ಅವಳ ಎದ್ರಿಗೆ ಬೇರೆ, ನಾನು ಅವಳ ಏಳು ಚಿಕ್ಕಳ ಎದುರಿಗೆ ನಾನು ಸದ್ರ ಆಗ್ಬಿಡ್ಬೇಕಾಗುತ್ತೆ. ಸರಿ ಆಯಿತು, ಹೋಗಲ್ಲ. ನಮ್ಮಪ್ಪ ನಮ್ಮಮ್ಮನೂ ಹೋದರು. ಮನೆಯಿಂದ ಹೊರಕ್ಕೆ ಹಾಕಿದ್ಲು ಅವಳು. ನಮ್ಮತ್ತೆ ನಮ್ಮಪ್ಪ ನಮ್ಮಮ್ಮ ಮಾತಾಡಿಸ್ಲೇ ಇಲ್ಲ. ನಾನು ಮಾತಾಡಿಸ್ತಾ ಇದ್ದೀನಿ, ಅಪ್ಪ ಹೊರಕ್ಕೆ ಹಾಕಿ ಅವರೇ ಅಂತ ಅನುಭವಿಸು ಅಂತೇಳಿ ಅಂದಿದ್ದು ಒಂದೇನೆ. ನಮ್ಮಪ್ಪ ನಮ್ಮಮ್ಮ ಕೂಡ ನನ್ನ ಮಾತಾಡ್ಸಲ್ಲ ಅಷ್ಟು. ನನಗೆಲ್ಲರಿಗೂ ನನ್ನ ಎಲ್ಲರಿಂದ ದೂರ ಮಾಡ್ಯವಳೆ. ಅಷ್ಟೊಂದೆಲ್ಲ ಮಾಡಿದಾಳೆ ಮತ್ತೆ ಅಂದಮೇಲೆ ಮತ್ತೆ ಅವಳ ಹತ್ರನೇ ಹೋಗ್ತೀನಿ ತಿರುಗಿ ಸುತ್ತಾರ್ಕಂಡು ನೀನು ಹೋಗ್ಬೇಡ. ಹೋದ್ರೆ ನಿನ್ನೇನು ಅಷ್ಟಿಷ್ಟು ಅವರು ಇದು ಮಾಡಲ್ಲ. ಹೋಗ್ಬೇಡ ಹೋಗ್ಬೇಡ. ಏನಾದರೂ ನೀನು ಹೋಗಿದೀಯ ಅಂತಂದರೆ ಅಷ್ಟೇನೆ. ನಿನ್ನಿಲ್ಲೋಡು ಕಾಲು ಕಸಕಿನ ಕಡಿಯಕ್ಕೆ ಕಾಣ್ತಾರೆ. ಅದನ್ನ ನೆನೆಸ್ಕೊಂಡ್ರೆ ನನಗೂ ಹಂಗೆ ಅನಿಸುತ್ತೆ, ಅಯ್ಯೋ ಇಷ್ಟೊಂದೆಲ್ಲ ಮಾಡಿದಾಳ, ಮತ್ತೆ ಮತ್ತೆ ಅವಳ ಹತ್ರನೇ ಹೋಗ್ಬೇಕಾ ನಾನು ಸುತ್ತಾರ್ಕೊಂಡು ಹೋದ್ರೆ ನನಗೆ ಇವ್ರು ಮರ್ಯಾದೆ ಕೊಡಲ್ಲ ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು? ವಿಧಿ ಇಲ್ವಲ್ಲಕ್ಕ, ವಿಧಿ ಇಲ್ಲ. ನನ್ನ ಗಂಡ ಒಬ್ಬ ನನ್ನ ಕಡೆಗಿದ್ದಿದ್ರೆ ಸಾಕಾಯಿತು. ನನ್ನ ಗಂಡ ಒಬ್ಬ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ದಿದ್ರೆ ಸಾಕಾಯಿತು. ನನ್ನ ಗಂಡ ಅವ್ರ ಕಡೆಗಲ್ಲ, ಅದಕ್ಕಾಗಿನ. ನನ್ನ ಗಂಡ ನನ್ನ ಮಾತು ಕೇಳಲ್ಲ, ಅದೇ ಇರೋದು ನನಗೆ. ಏ ಅದೆಲ್ಲ ಆದರೂ ಆಗ್ಲೇಳು, ನೀನು ತಲೆ ಕೆಡಿಸ್ಕೊಂಬ ಲೇಪು ಮನೆಗೆ ಒಂದೆರಡು ದಿವಸ ಇರು ಸುಮ್ಮನೆ. ಲೇಪು, ನೀನು ಒಬ್ಬಳೇ ಇದೆಯಾ, ಸುಮ್ಮನೆ ಒಂದೆರಡು ದಿವಸ ಇಕ್ಕೆ ಮತ್ಕಲಿ. ಒಂದೆರಡು ದಿವಸ ನಿಮ್ಮ ಮನೆಗೆ ಇಕ್ಕೆ ಬಂದಿರ್ಲೇಳೆ ಒಂದೆರಡು ದಿವಸ. ಏನು ನಮ್ಮ ಮನೆಗೆ ಏನು ಜಾಗ ಐತೆ, ಹೊಸ ಮನೆ, ಎರಡು ರೂಮ್ ಇದ್ದಾವೆ, ಅಲ್ಲಿ ಅಡುಗೆ ಮನೆ ಮಸ್ತ್ ಜಾಗ ಐತೆ. ಹೊರಗಾದ್ರೂ ಮನಿಕೆ, ಒಳಗಾದ್ರೂ ಮನಿಕೆ, ಎಲ್ಲಾದ್ರೂ ಹೊತ್ತು ಇರು. ನಾವೀಗ ಕಷ್ಟ ಅಂದರ್ಗ ಅಯ್ಯಂತೀವಿ. ನಾನು ನಿಮ್ಮ ಅಕ್ಕನ ಥರ ಅಲ್ಲ ಕಣೆ. ನಿಮ್ಮ ಅಕ್ಕನ ಥರ ಅಲ್ಲ ಭವ್ಯ, ನಾವು ಯಾರಿಗೇ ಆಗಲಿ ಕಷ್ಟ ಅಂಬರ್ಗೆ ಅಯ್ಯಂತೀವಿ. ಬಾ ಒಂದೆರಡು ದಿವಸ ನಮ್ಮ ಮನೆಯಾಗಿರು, ಹೋಗ್ಬೇಡ ಅವಳ ಹತ್ರ ಮಾತ್ರ ಹೋಗ್ಬೇಡ ನೀನು. ನೀನು ಮಾಡಿರೋದನ್ನ ಒಪ್ಕೊಂಬಕ್ಕೆ ಹೋಗ್ಬೇಡ, ತಪ್ಪು. ಈ ರೀತಿ ಫೋಟೋ ಹೊಡೆಸ್ಕೊಂಬಕ್ಕೆಲ್ಲ ಕರೆದ್ರೂ ಕರೆದಿಲ್ಲ ಅಂತ ನಾನು ಸುಳ್ಳು ಹೇಳ್ದೆ ಅಂತೇಳಿ ಯಾವುದೇ ಕಾರಣಕ್ಕೂ ಒಪ್ಕೋಬೇಡ. ನೀನು ಸಾದ್ರ ತಗೊಂತಾರೆ, ನೀನು ತುಂಬ ಕೀಳಾಗ್ಬಿಡ್ತೀಯ, ತುಂಬ ನೀನು ಒಂಥರ ನಿನ್ನ ಯಾವ ದೃಷ್ಟಿಲಿ ನೋಡ್ತಾರೆ ಅಂತ ಗೊತ್ತಾಗಲ್ಲ. ಇವಾಗ ಬಂದಿರೋಂಥ ಗಗನ ಇದ್ರೆ ಸದ್ರ ಆಗ್ತೀಯ, ಬೇಡ ಹೋಗ್ಬೇಡ ಹೇಳ್ಬೇಡ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ನಿಜಾನೇ. ನಾನು ಇವಾಗ ಹೋಗಿ ಏನಾದರೂ ಮಾತಾಡಿದ್ದೀನಿ ಅಂತಂದರೆ ಸುಮ್ಮನೆ ಅವರು ಎದುರಿಗೆ ನಾನು ಸದ್ರ ಆಗ್ಬಿಡ್ತೀನಿ. ಅದಕ್ಕೋಸ್ಕರ ಹೋಗೋಣ ಅಂತಿದ್ದೆ ಸಂಗೀತ ಅತ್ತೆ ಹತ್ರ ಸಾರಿ ಕೇಳೋಕ್ಕೆ. ಆದರೂ ನನ್ನ ಮನಸ್ನಾಗ ಯಮ್ಮನ ಮೇಲೆ ಸಿಟ್ಟೈತೆ. ಅದಕ್ಕೇ ಲೇಪು ಅಕ್ಕ ಹೋಗ್ಬೇಡ ಬಾ ನೀನು, ಸುಮ್ಮನೆ ಹೋಗಿ ಯಾಕೆ ಅವ್ರ ಹತ್ರ ಕ್ಷಮೆ ಕೇಳ್ತೀಯ ಅಂತೇಳಿ ಕರಿತಾ ಇತ್ತು. ಒಂದು ಸ್ವಲ್ಪ ದಿನ ಮನೆಯಾಗ ಇರಬೇಕಾದ್ರೆ ಅವ್ನು ಬಂದು ಕರ್ಕೊಂಡು ಹೋಗ್ತಾನೆ ಅಂತೇಳಿ ಹೇಳ್ತಾ ಐತೆ. ನೋಡೋಣ ಅದಿಲ್ಲ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.